ಸ್ತ್ರೀಯರು ಸತ್ತುಹೋಗಿದ್ದ ತಮ್ಮವರನ್ನು ಪುನರುತ್ಥಾನದ ಮೂಲಕ ತಿರುಗಿ ಹೊಂದಿದರು.
ಸ್ತ್ರೀಯರೇ, ನೀವು ಬಲಹೀನರಲ್ಲ, ಮನಸ್ಸಿನಲ್ಲಿ ಆತ್ಮೀಕದಲ್ಲಿ ಬಲವುಳ್ಳವರು, ಕ್ರಿಸ್ತನಲ್ಲಿ ಬಲವುಳ್ಳವರು.
ಅದೇ ರೀತಿಯಾಗಿ ಪುರುಷರೇ, ಸ್ತ್ರೀಯು ಪುರುಷನಿಗಿಂತ ಬಲಹೀನಳೆಂಬುದನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಹೆಂಡತಿಯರ ಸಂಗಡ ವಿವೇಕದಿಂದ ಒಗತನ ಮಾಡಿರಿ. 1 ಪೇತ್ರ 3:7. ಮೊದಲು ನಿರ್ಮಿತನಾದವನು ಆದಾಮನಲ್ಲವೇ? ಆಮೇಲೆ ಹವ್ವಳು. ಇದಲ್ಲದೆ ಆದಾಮನು ವಂಚನೆಗೆ ಒಳಬೀಳಲಿಲ್ಲ, ಸ್ತ್ರೀಯು ವಂಚನೆಗೆ ಒಳಬಿದ್ದು ಅಪರಾಧಿಯಾದಳು. 1 ತಿಮೊಥೆ 2ನೇ ಅಧ್ಯಾಯ 13, 14.
ಸ್ತ್ರೀಯರು ಶಾರೀರಿಕವಾಗಿ ಬಲಹೀನವಾಗಿದ್ದರು, ಆತ್ಮೀಕವಾಗಿ ಬಲವುಳ್ಳವರು.
ಸ್ತ್ರೀಯರು ಸತ್ತುಹೋಗಿದ್ದ ತಮ್ಮವರನ್ನು ಪುನರುತ್ಥಾನದಿಂದ ತಿರುಗಿ ಹೊಂದಿದರು. ಇಬ್ರಿಯರಿಗೆ 11 ಅಧ್ಯಾಯ 35ನೇ ವಚನ.
ಸತ್ತಂತ ಪರಿಸ್ಥಿತಿ, ಕೈ ಮೀರಿದ ಪರಿಸ್ಥಿತಿ, ನಿರೀಕ್ಷೆ ಇಲ್ಲದ ವಿಷಯಕ್ಕೆ ಹನ್ನಳು ಬಿಡುಗಡೆ ಹೊಂದಿಕೊಂಡಳು.
ಬಹು ದುಃಖದಿಂದ ಕಣ್ಣೀರು ಸುರಿಸುತ್ತಾ ಯೆಹೋವನನ್ನು ಕುರಿತು, ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು. ಅವನು ಜೀವದಿಂದಿರುವ ತನಕ ನಿನ್ನವನಾಗಿಯೇ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿಕೊಡುವೆನು. ಅವನ ತಲೆಯ ಮೇಲೆ ಕ್ಷೌರ ಕತ್ತಿಯನ್ನು ಬರಗೊಡುವುದಿಲ್ಲ ಎಂದು ಪ್ರಾರ್ಥಿಸಿ ಹರಕೆ ಮಾಡಿದಳು. 1 ಸಮುವೇಲನು 1ನೇ ಅಧ್ಯಾಯ 10, 11. ಹಾಗರಳು ಸಾಯುವ ಪರಿಸ್ಥಿತಿಯಲ್ಲಿದ್ದ ತನ್ನ ಮಗನನ್ನು ಮತ್ತೆ ಪಡೆದುಕೊಂಡಳು. ತಿತ್ತಿಯಲ್ಲಿದ್ದ ನೀರು ಮುಗಿದ ಮೇಲೆ ಅವಳು ಮಗುವನ್ನು ಒಂದು ಗಿಡದ ನೆರಳಿನಲ್ಲಿ ಹಾಕಿ ಮಗುವು ಸಾಯುವುದನ್ನು ನೋಡಲಾರೆನು ಅಂದುಕೊಂಡು ಬಿಲ್ಲೆಸುಗೆಯಷ್ಟು ದೂರ ಹೋಗಿ ಅವನೆದುರಾಗಿ ಕೂತುಕೊಂಡು ಗಟ್ಟಿಯಾಗಿ ಅತ್ತಳು. ಆದಿಕಾಂಡ 21ನೇ ಅಧ್ಯಾಯ 15, 16 ವಚನ.
ಶೂನೇಮ್ಯಳು ಸತ್ತು ಹೋಗಿದ್ದ ತನ್ನ ಮಗನನ್ನು ತಿರುಗಿ ಹೊಂದಿದಳು.
ಅನಂತರ ಹುಡುಗನ ಮೇಲೆ ಬೋರ್ಲಬಿದ್ದು ತನ್ನ ಬಾಯಿ ಕಣ್ಣು ಕೈಗಳನ್ನು ಅವನ ಬಾಯಿ ಕಣ್ಣು ಕೈಗಳಿಗೆ ಮುಟ್ಟಿಸಿದ್ದರಿಂದ ಹುಡುಗನ ದೇಹವು ಬೆಚ್ಚಗಾಯಿತು. ಆಮೇಲೆ ಹುಡುಗನನ್ನು ಬಿಟ್ಟು ಎದ್ದು ಮನೆಯಲ್ಲಿ ತುಸುಹೊತ್ತು ಅತ್ತಿತ್ತ ಅಡ್ಡಾಡಿ ತಿರುಗಿ ಅವನ ಮೇಲೆ ಬೋರ್ಲ ಬೀಳಲು ಹುಡುಗನು 7 ಸಾರಿ ಸೀತು ಕಣ್ದೆರೆದನು. 2 ಅರಸು 4ನೇ ಅಧ್ಯಾಯ 34, 35.
ಯಾಯೇಲಳು ಬಲವುಳ್ಳವಳಾಗಿದ್ದು ಸೀಸೆರನನ್ನು ಕೊಂದಳು.
ಹೆಬೆರನ ಹೆಂಡತಿಯಾದ ಯಾಯೇಲಳು ಕೈಯಲ್ಲಿ ಗುಡಾರದ ಗೂಟವನ್ನೂ ಒಂದು ಕೊಡತಿಯನ್ನೂ ತೆಗೆದುಕೊಂಡು ಅವನು ಆಯಾಸದಿಂದ ಗಾಢನಿದ್ರೆಯಲ್ಲಿದ್ದಾಗ ಮೆಲ್ಲಗೆ ಹತ್ತಿರ ಹೋಗಿ ಅವನ ಕಣತಲೆಯಲ್ಲಿ ಆ ಗೂಟವನ್ನು ಹೊಡೆದು ನೆಲಕ್ಕೆ ನಾಟಿಸಿದಳು. ಅವನು ಸತ್ತನು. ನ್ಯಾಯಸ್ಥಾಪಕರು 4ನೇ ಅಧ್ಯಾಯ 21ನೇ ವಚನ. ಸ್ತ್ರೀಯರೇ, ನಿಮ್ಮಿಂದ ಎಲ್ಲಾ ಸಾಧ್ಯ. ನಿಮ್ಮ ಕುಟುಂಬವನ್ನು ಸರಿಪಡಿಸಲು, ನಿನ್ನ ಗಂಡನನ್ನು ಮಾರ್ಪಡಿಸಲು, ನಿಮ್ಮ ಮಕ್ಕಳಿಗೆ ಉತ್ತಮವಾದ ಭವಿಷ್ಯವನ್ನು ರೂಪಿಸಲು, ನಿಮ್ಮ ಸ್ಥಿತಿಯನ್ನು ಮಾರ್ಪಡಿಸಲು ನಿಮ್ಮಿಂದ ಸಾಧ್ಯ.